ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇವತ್ತಿನ ದಿನ ನೋಡ್ತಾ ಇದ್ದೀವಿ ಸರಕು ಮತ್ತು ಸೇವಾ ತೆರಿಗೆ ಪ್ರಬಂಧ. ಅಂದ್ರೆ ನಾವು ಜಿ ಎಸ್ ಟಿ ಅಂತ ಏನ್ ಕರಿತೀವಲ್ಲ ಅದರ ಬಗ್ಗೆ ಪ್ರಬಂಧ. ಇದು ಪ್ರಬಂಧ ನಂಬರ್ ಏಳು. ಅದೇ ರೀತಿ ಈ ವಿಡಿಯೋ ಲಿಂಕ್ ಅನ್ನ ತಪ್ಪದೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಮತ್ತು ನಿಮ್ಮ ಶೈಕ್ಷಣಿಕ ಗ್ರೂಪ್ಗಳಲ್ಲಿ ತಪ್ಪದೆ ಈ ವಿಡಿಯೋ ಲಿಂಕ್ ಅನ್ನ ಶೇರ್ ಮಾಡಿರಿ. ಪೀಠಿಕೆ: ಭಾರತದಲ್ಲಿ ತೆರಿಗೆ ವ್ಯವಸ್ಥೆ ಹಲವು ವರ್ಷಗಳಿಂದ ಜಟಿಲ ಮತ್ತು ಬಹುಪದರದ ಪದರವಾಗಿತ್ತು. ಕೇಂದ್ರ ಮತ್ತು ರಾಜ್ಯಗಳ ಮಟ್ಟದಲ್ಲಿ ಅನೇಕ ರೀತಿಯ ಅಪ್ರತ್ಯಕ್ಷ ತೆರಿಗೆಗಳು ಇದ್ದವು. ಇದರಿಂದ ವ್ಯಾಪಾರಿಗಳಿಗೆ, ಗ್ರಾಹಕಗಳಿಗೆ ಮತ್ತು ನಿರ್ವಾಹಕ ಸಂಸ್ಥೆಗಳಿಗೆ ಅನೇಕ ಗೊಂದಲಗಳು ಕಾಣುತ್ತವೆ. ಈ ಪರಿಸ್ಥಿತಿಯನ್ನು ಸರಳಗೊಳಿಸಲು ಮತ್ತು ತೆರಿಗೆ ವ್ಯವಸ್ಥೆಯಲ್ಲಿ ಏಕತೆ ತರಲು ಸರಕು ಮತ್ತು ಸೇವಾ ತೆರಿಗೆ ಎಂಬ ನೂತನ ವ್ಯವಸ್ಥೆ ಜಾರಿಗೆ ತರಲಾಯಿತು. ಜಿಎಸ್ಟಿ ದೇಶದ ತೆರಿಗೆ ವ್ಯವಸ್ಥೆಯಲ್ಲಿ ಮಹತ್ವದ ಪರಿವರ್ತನೆಯನ್ನು ತಂದಿದೆ. ಇದು ಪೀಠಿಕೆ ಆಯಿತು. ಅದೇ ರೀತಿ ಇನ್ನು ಜಿಎಸ್ಟಿ ಬಗ್ಗೆ ಅರ್ಥ ಅಥವಾ ಸರಕು ಸೇವಾ ತೆರಿಗೆಯ ಅರ್ಥ ನೋಡೋಣ. ಸರಕು ಮತ್ತು ಸೇವಾ ತೆರಿಗೆ ಎಂದರೆ ದೇಶದೊಳಗಿನ ಸರಕುಗಳ ಮಾರಾಟ, ಉತ್ಪಾದನೆ ಮತ್ತು ಸೇವೆಗಳ ಪೂರೈಕೆಗೆ ವಿಧಿಸಲಾಗುವ ಏಕೀಕೃತ ಅಪ್ರತ್ಯಕ್ಷ ತೆರಿಗೆ. ಅನೇಕ ತೆರಿಗೆಗಳನ್ನು ತೆಗೆದುಹಾಕಿ ಒಂದೇ ರೀತಿಯ ತೆರಿಗೆ ವಿಧಿಸುವ ವ್ಯವಸ್ಥೆಯೇ ಜಿಎಸ್ಟಿ. ಇದು ಒಂದು ರಾಷ್ಟ್ರ, ಒಂದು ತೆರಿಗೆ, ಒಂದು ಮಾರುಕಟ್ಟೆ ಎಂಬ ತತ್ವವನ್ನು ಆಧರಿಸಿದೆ. ಇದು ಅರ್ಥವಾಯಿತು. ಇನ್ನು ವಿವರಣೆ ನೋಡೋಣ. ಜಿಎಸ್ಟಿಯನ್ನು ಅಂದ್ರೆ ಯಾವುದು? ಸರಕು ಮತ್ತು ಸೇವಾ ತೆರಿಗೆ ಜಾರಿಗೆ ತರುವುದಕ್ಕಾಗಿ ಕೇಂದ್ರ ಮತ್ತು ರಾಜ್ಯಗಳ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲವು ಪ್ರಮುಖ ಹಂತಗಳಲ್ಲಿ ಕ್ರಮ ಕೈಗೊಂಡು ಸಂವಿಧಾನ ತಿದ್ದುಪಡಿ ಮಾಡಿದರು. ಜಿಎಸ್ಟಿ ಅಡಿಯಲ್ಲಿ ಕೇಂದ್ರ ಮಟ್ಟದಲ್ಲಿ ಕೇಂದ್ರ ತೆರಿಗೆ, ರಾಜ್ಯ ಮಟ್ಟದಲ್ಲಿ ರಾಜ್ಯ ತೆರಿಗೆ ವಿಧಿಸಲಾಗುತ್ತದೆ. ಅಂತಾರಾಜ್ಯ ವಹಿವಾಟಿನ ಮೇಲೆ ಐಕ್ಯ ತೆರಿಗೆ ಜಾರಿಯಾಗುತ್ತದೆ. ಜಿಎಸ್ಟಿ ಅಡಿಯಲ್ಲಿ ತೆರಿಗೆ ಪಾವತಿ, ದಾಖಲೆ, ರಶೀದಿ, ವರದಿ ಸಲ್ಲಿಕೆ ಮೊದಲಾದ ಎಲ್ಲ ಕಾರ್ಯಗಳು ಕ್ರಮಬದ್ಧವಾಗಿ ನಿಗದಿಯಾಗಿವೆ. ಈ ವ್ಯವಸ್ಥೆಯಿಂದ ಮಾರುಕಟ್ಟೆಯಲ್ಲಿ ತೆರಿಗೆಗಳ ಪದರುಗಳು ಕಡಿಮೆಯಾಗುತ್ತವೆ ಮತ್ತು ಸರಕುಗಳ ಬೆಲೆಯಲ್ಲಿ ಪಾರದರ್ಶಕತೆ ಹೆಚ್ಚುತ್ತದೆ. ಜೊತೆಗೆ ವ್ಯಾಪಾರ ಮತ್ತು ಉದ್ಯಮ ಕ್ಷೇತ್ರದಲ್ಲಿ ನಿಯಮಿತ ವರದಿ ವ್ಯವಸ್ಥೆ ಹಾಗೂ ತಂತ್ರಜ್ಞಾನ ಬಳಕೆಯಿಂದ ಕ್ರಮಬದ್ಧತೆ ಹೆಚ್ಚುತ್ತದೆ. ಇದು ವಿವರಣೆ ಆಯಿತು. ಇನ್ ಮುಂದೆ ಅನುಕೂಲಗಳು. ತೆರಿಗೆಗಳ ಏಕೀಕರಣ. ಅನೇಕ ತೆರಿಗೆಗಳನ್ನು ತೆಗೆದುಹಾಕಿ ಒಂದೇ ತೆರಿಗೆ ವಿಧಾನ ಜಾರಿಯಿಂದ ಗೊಂದಲ ಕಡಿಮೆಯಾಗುತ್ತದೆ. ಪಾರದರ್ಶಕತೆ. ತೆರಿಗೆ ಸರಣಿ ಕ್ರಮಬದ್ಧವಾಗಿದ್ದರಿಂದ ಗ್ರಾಹಕರಿಗೆ ನಿಜವಾದ ಬೆಲೆ ತಿಳಿದುಕೊಳ್ಳಲು ಸಹಾಯಕ. ವ್ಯಾಪಾರಕ್ಕೆ ಅನುಕೂಲ. ಒಂದೇ ತೆರಿಗೆ ವ್ಯವಸ್ಥೆಯಿಂದ ವ್ಯವಹಾರ ನಡೆಸಲು ಸುಲಭವಾಗುತ್ತದೆ. ತಂತ್ರಜ್ಞಾನ ಆಧಾರಿತ ನಿರ್ವಹಿತೆ ನಿರ್ವಹಣೆ. ಆನ್ಲೈನ್ ದಾಖಲೆ ವ್ಯವಸ್ಥೆಯ ಮೂಲಕ ಅಕ್ರಮ ಮತ್ತು ಅಪಾರದರ್ಶಕತೆ ಕಡಿಮೆಯಾಗುತ್ತದೆ. ರಾಷ್ಟ್ರೀಯ ಮಾರುಕಟ್ಟೆಯ ಏಕೀಕರಣ. ರಾಜ್ಯಾಂತರ ವ್ಯಾಪಾರ ಸುಗಮವಾಗುವುದರಿಂದ ದೇಶದೊಳಗಿನ ವ್ಯಾಪಾರದ ವೇಗ ಹೆಚ್ಚುತ್ತದೆ. ಇವು ಅನುಕೂಲಗಳು.
ಅನಾನುಕೂಲಗಳು ಏನಿವೆ? ಆರಂಭಿಕ ಹಂತದಲ್ಲಿ ಗೊಂದಲ. ನಿಯಮಗಳು ಹೊಸದಾಗಿರುವುದರಿಂದ ಆರಂಭದಲ್ಲಿ ವ್ಯಾಪಾರಿಗಳಿಗೆ ಅತಿಯಾದ ಗೊಂದಲ ಮತ್ತು ತರಬೇತಿ ಅಗತ್ಯವಾಯಿತು. ತಾಂತ್ರಿಕ ಸಮಸ್ಯೆಗಳು. ಆನ್ಲೈನ್ ವ್ಯವಸ್ಥೆಯಲ್ಲಿ ಕಾಲಾತೀತ ಸಮಸ್ಯೆಗಳು ಕಾಣಿಸಬಹುದು. ಸಣ್ಣ ವ್ಯಾಪಾರಿಗಳಿಗೆ ಒತ್ತಡ. ಕ್ರಮಬದ್ಧ ದಾಖಲೆ ಮತ್ತು ವರದಿ ವ್ಯವಸ್ಥೆಯನ್ನು ನಿರ್ವಹಿಸಲು ಅನುಭವವಿಲ್ಲದ ಸಣ್ಣ ವ್ಯಾಪಾರಿಗಳಿಗೆ ಇದು ಸವಾಲಾಗುತ್ತದೆ. ತೆರಿಗೆ ದರದ ಬದಲಾವಣೆ. ಸರಕು ಮತ್ತು ಸೇವೆಗಳ ದರ ವರ್ಗೀಕರಣ ಸರಿಯಾಗಿ ಅರ್ಥವಾಗದಿದ್ದರೆ ಗೊಂದಲ ಉಂಟಾಗಬಹುದು. ಆಡಳಿತಾತ್ಮಕ ಜಟಿಲತೆ. ನಿಯಮಗಳು ಮತ್ತು ತಿದ್ದುಪಡಿ ಕ್ರಮಗಳು ಬದಲಾವಣೆಗೆ ಒಳಗಾಗುವುದರಿಂದ ಕೆಲವೊಮ್ಮೆ ಅರ್ಥಗರ್ಭಿತವಾಗಿರಬಹುದು. ಇವು ಅನಾನುಕೂಲಗಳು. ಅದೇ ರೀತಿ ಇನ್ನು ನಾವು ನೋಡೋಣ ಉಪಸಂಹಾರ. ಸರಕು ಮತ್ತು ಸೇವಾ ತೆರಿಗೆ ದೇಶದ ತೆರಿಗೆ ವ್ಯವಸ್ಥೆಗೆ ನವೀನತೆ, ಪಾರದರ್ಶಕತೆ, ಏಕತೆ ತರಲು ಮಹತ್ವದ ಹೆಜ್ಜೆಯಾಗಿದ್ದು, ದೀರ್ಘಾವಧಿಯಲ್ಲಿ ಇದು ದೇಶದ ಆರ್ಥಿಕ ಬೆಳವಣಿಗೆಗೆ ಅನುಕೂಲವಾಗಿರ ಅನುಕೂಲಕರವಾಗಿದೆ. ಪ್ರಾರಂಭಿಕ ಅಡಚಣೆಗಳಿದ್ದರೂ ಸರಿಯಾದ ಜಾರಿ ಮತ್ತು ಜಾಗೃತಿ ಮೂಡಿಸುವ ಕ್ರಮಗಳಿಂದ ಜಿಎಸ್ಟಿ ದೇಶದ ವ್ಯಾಪಾರ ಹಾಗೂ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಹೆಚ್ಚು ಸರಳ ಮತ್ತು ಪರಿಣಾಮಕಾರಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಉಪಸಂಹಾರ. ಇಲ್ಲಿಗೆ ಈ ಪ್ರಬಂಧ ಮುಗಿದಿರುತ್ತದೆ. ಅದೇ ರೀತಿ ನೀವಿನ್ನೂ School Tech Karnataka YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಶೇರ್ ಮಾಡಿರಿ. Thanks for watching. ನಾವು ಮತ್ತೆ ಮುಂದಿನ ಪ್ರಬಂಧದಲ್ಲಿ ಭೇಟಿಯಾಗೋಣ.